ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಮತ್ತು ನಮ್ಮವ್ರು ಚೆನ್ನಾಗಿದ್ದಾರೆ, ನೀವು ಮತ್ತು ನಿಮ್ಮವ್ರು ಹೇಗಿದ್ದೀರಾ ಅಂತ ಕೇಳ್ತಾ ಆ, ಇವತ್ತಿನ ವಿಡಿಯೋ ಇವತ್ತಿನ ವಿಡಿಯೋ ಏನು ಸ್ಪೆಷಲ್ ಅಂದರೆ, ನನ್ನ ತಮ್ಮ ಫಾರಿನಿಂದ ಮೂರು ವರ್ಷದ ನಂತರ ಬರ್ತಾ ಇದ್ದಾನೆ. ಸೊ ಆ್ಯಕ್ಚುಲಿ ಅವನಿಗೆ ಇಲ್ಲಿ ಸ್ವಲ್ಪ ಕೆಲವೊಂದು ಬದಲಾವಣೆಗಳಾಗಿದೆ. ಅಂದರೆ ರೋಡ್ ವಿಷಯ ಆಗಿರಲಿ ಅಥವಾ ಕೆಲವೊಂದು ಆ, ಬೇರೆ ಬೇರೆ ವಿಷಯದಲ್ಲಿ ಬದಲಾವಣೆಗಳಾಗಿದೆ. ಸೊ ಅವನಿಗೆ ಆ ಒಂದು ಬದಲಾವಣೆ ಬಗ್ಗೆ ಮಾಹಿತಿ ಇಲ್ಲ, ಅಂದರೆ ಗೊತ್ತಿಲ್ಲ. ಆಹಾ, ಹೇಗೆ ಅಂದರೆ ಇವಾಗ ಮನೇಲಿ ಏನಾದರೂ ಹೆಚ್ಚು ಅಂದರೆ ಏನಾದರೂ ಏನಾದರೂ ಮಾಡೋದಿದ್ರೆ ಅಥವಾ ಏನಾದರೂ ಚೇಂಜ್ ಆದರೆ ನಾವು ಯಾವಾಗಲೂ ಕಾಲಲ್ಲಿ ಇರ್ತೇವೆ ಅಥವಾ ಅಮ್ಮ ಅಮ್ಮನ ಜೊತೆ ಮಾತಾಡ್ತಾನೆ, ಸೊ ಹೇಳ್ತೀವಿ. ಆ, ಕೆಲವಂದರೆ ಅವನಿಗೊಂದು ಸ್ವಲ್ಪ ಫ್ಯಾಷನ್ ಇದೆ. ಅಂದರೆ ನಮ್ಮ ಊರು, ನಮ್ಮ ರೋಡು, ನಮ್ಮ ಅಂದರೆ ಸ್ವಲ್ಪ ಇಂಪ್ರೂವ್ಮೆಂಟ್ಸು ಅದು ಇದು ಅಂದರೆ ಏನಾದರೂ ಇದ್ದರೆ ಅವನು ಶಾಕ್ ಆಗಿದ್ದಾನೆ. ಯಾಕಂದರೆ ಲಾಸ್ಟ್ ಟೈಮ್ ಬರುವಾಗ ಆ, ಸ್ವಲ್ಪ ರೋಡೆಲ್ಲ ಸ್ವಲ್ಪ ಚೇಂಜ್ ಆಗಿತ್ತು, ಅವ್ನು ಸ್ವಲ್ಪ ಶಾಕ್ ಆಗಿದ್ದ. ಸೊ ಈ ಸರ್ತಿ ಅಂತೂ ಫುಲ್ ಶಾಕ್ ಆಗ್ತಾನೆ. ಯಾಕಂದರೆ ನಮ್ಮದು ಮಂಗಳೂರು ಮೂಡಬಿದ್ರೆ ರೋಡ್ ಅಂತೂ ಫುಲ್ ಅಂದರೆ ಡಬಲ್ ರೋಡ್ ಆಗ್ತಾ ಇದೆ. ಸೊ ಅವನಿಗೆ ಅದು ಗೊತ್ತಿಲ್ಲ, ಅಂದರೆ ಗೊತ್ತಿಲ್ಲ ಅಂದರೆ ಸ್ವಲ್ಪ ಐಡಿಯಾನೂ ಇಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಸ್ವಲ್ಪ ಆ ವಿ ಆ ವಿಷಯದಲ್ಲೆಲ್ಲ ಡಿಸ್ಕಷನ್ ಮಾಡ್ತೇವೆ. ಈಗ ಹೊರಟ್ವಿ ಅಂದರೆ ಇವಾಗ ಒಂಬತ್ತು ಗಂಟೆ ಆಯಿತು. ಅವನಿವಾಗ ಮುಂಬೈಯಿಂದ ಕೂತ್ಕೊಂಡಿದ್ದಾನೆ, ಅಂದರೆ ಕನೆಕ್ಟಿಂಗ್ ಫ್ಲೈಟ್ ಅದು. ಸೊ ನಾವಿವಾಗ ಹೊರಟಿದ್ದೇವೆ. ಅಮ್ಮ ಮತ್ತು ನನ್ನ ಮಿಸಸ್ ರೆಡಿ ಆಗ್ತಾ ಇದ್ದಾರೆ. ಸೊ ನೋಡಿ, ನನ್ನ ಅಮ್ಮ, ನನ್ನ ಮಿಸಸ್ಸು ರೆಡಿಯಾಗಿದ್ದೇವೆ. ಸೊ ಹೊರಟ್ವಿ ಇವಾಗ ಮನೆಯಿಂದ. ಆಲ್ಮೋಸ್ಟು ಬೈ ರೋಡಿದ್ದು ನಾವು ಬರುವಾಗ ಲಾಗ್ ಮಾಡ್ತೇವೆ. ಸೊ ಒಂದು ಎರಡು ತಿಂಗಳಲ್ಲಿ ನಾವು ಒಂದು ಕಮ್ಮಿ ಕಮ್ಮಿ ಒಂದು ಒಂದು ಮೂರ್ನಾಲ್ಕು ಸರಿ ಬಂದ್ವಿ ಏರ್ಪೋರ್ಟಿಗೆ. ಒಂದು ಸರಿ ಅಣ್ಣ ಬಂದ, ಒಂದು ಸರಿ ತಂಗಿ ಬಂದ್ಲು, ತಂಗಿ ಮತ್ತು ಭಾವ ಬಂದರು. ಸೊ ಇವಾಗ ತಮ್ಮ ಬರ್ತಾ ಇದ್ದಾನೆ. ಈ ಏರ್ಪೋರ್ಟ್ ಹೆಂಗಾಗಿದೆ ಅಂದರೆ ನಮಗೆ ಇವಾಗ ಆ, ಅತ್ತೆ ಮನೆ ಥರ ಆಗಿದೆ ನನಗೆ. ಸೊ ಏರ್ಪೋರ್ಟಿಗೆ ಬಂದಿದ್ದೇವೆ. ಏರ್ಪೋರ್ಟ್ ಆ ಕೆಳಗಡೆಯಿಂದ ಈ ಮೇಲ್ಗಡೆ ಬಂದ ಕೂಡಲೇ ಫುಲ್ ತುಂಬ ಒಂದು ಯೂನಿಕ್ ಆಗಿದೆ. ರೋಡೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಆ್ಯಕ್ಚುಲಿ ನನ್ನ ತಮ್ಮ ಆಲ್ರೆಡಿ ಲ್ಯಾಂಡ್ ಆದ, ಅಂದರೆ ಬಂತು ಫ್ಲೈಟು. ಸೊ ಫೋನ್ ಮಾಡ್ದ, ಲಗೇಜ್ ತೆಗಿತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾನೆ. ಸೊ ಆಲ್ಮೋಸ್ಟ್ ಇವಾಗ ನಾವು ಕರೆಕ್ಟ್ ಟೈಮ್ ರೀಚ್ ಆಗ್ತೇವೆ. ಅಂದರೆ ಅವ್ನು ಹೊರಗಡೆ ಬರೋಕ್ಕೂ ನಾವು ಅಲ್ಲಿ ಒಳಗಡೆ ಅಂದರೆ ಎಂಟರ್ ಆಗೋಕು ಕರೆಕ್ಟ್ ಆಗುತ್ತೆ. ಸೊ ನೋಡಿ, ಇಲ್ಲಿ ಇಲ್ಲಿಂದ ನಾವು ರೈಟ್ ತಗೊಳ್ಳುವಾಗ ಇದು ನಂಬರ್ ಒಂದು ಮತ್ತು ನಂಬರ್ ಎರಡು ಫಾಸ್ಟ್ಯಾಗ್ ಲೇನ್. ಈ ಕಡೆ ಹೋದ್ರೆ, ಅಂದರೆ ನಿಮ್ಮದು ಫಾಸ್ಟ್ಯಾಗ್ ಇಲ್ಲ ಅಂದರೆ ಈ ಕಡೆ ಹೋಗ್ಬೋದು. ಸೊ ನಂದು ಫಾಸ್ಟ್ಯಾಗಿಗೆ ನಾನು ಹೋಗ್ತಾ ಇದ್ದೇನೆ.
ಸೊ ಅಲ್ಲೆಲ್ಲ ವ್ಯೂಸ್ ನೋಡ್ಬೋದು, ಆ ಕಡೆ ಎಲ್ಲ ತುಂಬಾ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದೊಂದು ಭಾರಿ ಒಳ್ಳೇದು ಮಾಡಿದ್ದಾರೆ. ಇವಾಗ ಪಾರ್ಕಿಂಗ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಕಡೆ ಎಲ್ಲ ಮುಂಚೆ ಪಾರ್ಕಿಂಗ್ ಇರ್ಲಿಲ್ಲ, ಆ ಆ ಕಡೆ ಮಾತ್ರ ಇತ್ತು. ಸೊ ಇಲ್ಲೆಲ್ಲ ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಎಲ್ಲ ಮಾಡ್ಬಿಟ್ಟು ಚೆನ್ನಾಗಿ ಮಾಡಿದ್ದಾರೆ ಇವಾಗ. ನೋಡಿ, ಇಲ್ಲಿ ಮುಂದೆ ನೋಡ್ಬೋದು, ರೋಹನ್ ಕಾರ್ಪೊರೇಷನ್ ಅವರ ಆಡ್ ಮಾಡಿದ್ದಾರೆ. ಸೊ ಫ್ಲೈ. ಸೊ ನೋಡಿ, ಇಲ್ಲಿ ಮೇಲೆ ಹೋದ್ರೆ ಅಂದ್ರೆ ಡಿಪಾರ್ಚರು, ಇಲ್ಲಿ ಕೆಳಗಡೆ ಅಂದ್ರೆ ಬರುವವರಿಗೆ ನಾವು ಇದು ಮಾಡೋಕೆ, ಪಿಕ್ ಮಾಡೋಕೆ. ಸೊ ಆಲ್ಮೋಸ್ಟ್ ನನ್ನ ಪ್ರಕಾರ ಇವತ್ತು ತುಂಬಾ ಜನ ಕಮ್ಮಿ ಅಂತ ಕಾಣುತ್ತೆ ಬರೋರು. ಇಲ್ಲಾಂದ್ರೆ ಇಲ್ಲಿ ತುಂಬಾ ರಶ್ ಇರುತ್ತೆ. ನಾವು ಆ ತಂಗಿ ಮತ್ತು ಅಣ್ಣನ ಅಣ್ಣನನ್ನು ಕರ್ಕೊಂಡು ಬರುವಾಗ ಅಂತೂ ಇಲ್ಲಿ ಗಾಡಿ ಇಡ್ಲಿಕ್ಕೆ ಜಾಗ ಇರಲಿಲ್ಲ, ಆ ಕಡೆಯಿಂದ ಇಟ್ಟಿದ್ವಿ. ಇಲ್ಲಿ ಇವಾಗ ತುಂಬಾ ಅಂದ್ರೆ ತುಂಬಾ ಸ್ಪೇಸ್, ಅಂದ್ರೆ ತುಂಬಾ ತುಂಬಾ ಪಾರ್ಕಿಂಗ್ ಇದೆ ಇವಾಗ. ಸೊ ನನ್ನ ಸೈಡಲ್ಲಿ ಒಂದು ಕೋಟಿ ಗಾಡಿ ಇದೆ, ಟೊಯೋಟಾ ವೆಲ್ಫೇರ್ ಇದೆ. ಸೊ ಏರ್ಪೋರ್ಟಿಗೆ ಬಂದಿದ್ದೇವೆ. ಆ, ನೋಡಿ ಅಲ್ಲಿ ನಮ್ಮ ಬಾವುಟ. ಸೊ ಇಲ್ಲಿ ಕೆಲಸ ಆಗ್ತಾ ಇದೆ. ಸೊ ನೋಡಿ, ನಾನು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೇಳ್ಬಿಟ್ಟು ಮೇಲೆ ಬಂದೆ. ಅಂದರೆ ನಾವು ಡಿಪಾರ್ಚರ್ ಪೋರ್ಷನ್ ಇದೆಯಲ್ಲ, ಸೊ ನೋಡಿ ಇವಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನೋಡಿ, ನಮ್ಮ ಬಾವುಟ ಹೆಂಗೆ ಹಾರಾಡ್ತಾ ಇದೆ ನೋಡಿ, ಎಷ್ಟು ಖುಷಿ ಆಗುತ್ತೆ ಇದು ನೋಡುವಾಗ ಅಂದರೆ. ಸೊ ನೋಡಿ, ಸ್ವಲ್ಪ ಸ್ವಲ್ಪ ಜನ ಬರ್ತಾ ಇದ್ದಾರೆ ಇವಾಗ. ನೋಡಿ, ನನ್ನ ತಮ್ಮ ಅಲ್ಲಿದ್ದಾನೆ, ನನ್ನ ತಮ್ಮ, ಅಮ್ಮ ಮತ್ತು ನನ್ನ ಹೆಂಡತಿ ಅಲ್ಲಿದ್ದಾರೆ ನೋಡಿ, ಕಾಣ್ತಾ ಇದೆಯಾ? ಅವು ವೆಯ್ಟ್ ಮಾಡ್ತಾ ಇದ್ದಾನೆ ನನಗೆ. ಸೊ ನಾನು ಅಂದ್ಕೊಂಡೆ ಅವ್ರ ಎಕ್ಸ್ಪ್ರೆಷನ್ ಅನ್ನ ನಾನು ತೋರಿಸ್ಬೇಕು ಅಂತ. ಸೊ ನೋಡಿ, ಹಾಯ್.
ಅಯ್ಯಮ್ಮ.
ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಎಕ್ಸ್ಪೀರಿಯನ್ಸ್ ಒಳ್ಳೇದಾಯ್ತು.
ಎಲ್ಲ ಎಷ್ಟು ಗಂಟೆ ವೇಟಿಂಗ್ ಇತ್ತು ಮೂಡು ಇದು ಮುಂಬೈಯಲ್ಲಿ?
ಮೂರು ಗಂಟೆ.
ಸೊ ಮೂರು ಗಂಟೆ ವೇಟಿಂಗ್ ಮಾಡಿಬಿಟ್ಟು ಫೈನಲಿ ಮ್ಯಾಂಗ್ಳೂರಿಗೆ ಬಂದರೆ. ಏನು ತಿಂಡಿ ತಿಂದಿಲ್ಲ, ಹಸಿವಾಗ್ತಾ ಇದೆ ಅಂತ ಹೇಳ್ತಾ ಇದ್ದ. ಸೊ ಇಲ್ಲೆಲ್ಲಾದ್ರೂ ಹೋಟೆಲ್ ಸಿಕ್ಕಿದ್ರೆ.
ಫಾರಿನರ್ಸ್ नहीं मुंबई तो छोड़ छोड़ दो.
ಫಾರಿನರ್ಸ್ येतात एक्सप्लोर करून.
दुसरे दुसरे कंट्री जाणार कनेक्टिंग
तूं कोण वचोन गेले गी?
तुझे इंडिगो फ्लाईट येताना आमच्या सकल चालली स्वयं जेवण येईल. Adani one park and fly ಕೇವಲ ದಿನಕ್ಕೆ ಕೇವಲ ನಾಲ್ನೂರು ರೂಪಾಯಿ, ದಿನಕ್ಕೆ ನಾಲ್ನೂರು ರೂಪಾಯಿ. ಗಾಡಿ ದೋರ್ನ ಸೊಂಗ ಆಮೇಲೆ ಕೈದಲ್ಲ ಬೈರು ಹಚ್ಚಿದಲ್ಲ ಗಾಡಿ ದೋರ್ಗಿಲ್ಲ ದಿವಸಕ್ಕೆ ನಾಲ್ನೂರು ರೂಪಾಯಿ. ಇಲ್ಲ.
मम्मीच्या तेंता इले आमकां पयशे व्हरूंक ना. कितले जाले?
ते
पे सक्सेसफुल आयले?
आयले.
तय तय आयले.
सक्सेसफुल अंदा message.
ते हे कितले आयले पैसे कितले कटले?
मेसेज येवना, मेसेज येवना आनीक.
ವಿಡಿಯೋ करता.
हां.
Welcome to India man.
Thank you, thank you.
काय की व्हिडिओ
ಇಲ್ಲ.
करते ताओ.
ಇಲ್ಲ करते रहो, ಇಲ್ಲ करते रहो.
ನಂಗೆ ಜೋರೇ ಮಾಡುದು ಇವರು.
ಹೌದು, ಒಂದು ವಿಡಿಯೋ ಮಾಡ್ಲಿಕ್ಕೆ ಆಗೋದಿಲ್ಲ ಕೂತ್ಕೊಂಡು. ಅಲ್ಲಿ ಫಾರಿನಲ್ಲಿ ಕೂತ್ಕೊಂಡು ಅವಳನ್ನ ಬೈತಾ ಇರ್ತಾರೆ. ಸೊ ನೋಡಿ, ನಾವು ಬಜ್ಪೆ ಬಂದಿದ್ದೇವೆ, ಬಜ್ಪೆಯಲ್ಲಿದ್ದೇವೆ ಇವಾಗ. ಅಂದರೆ ತಮ್ಮನಿಗೆ ಹಸಿವೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾನೆ. ಸೊ ಇಲ್ಲೊಂದು ಹೋಟೆಲ್ ನೋಡ್ತಾ ಇದ್ದೇವೆ. ಸೊ ನೋಡಬೇಕು, ಯಾವುದಾದ್ರು ಒಂದು ಒಳ್ಳೆ ಹೋಟೆಲ್ ಸಿಕ್ಕಿದ್ರೆ ಇವಾಗ ಇಲ್ಲಿ ತಿಂಡಿ ತಿನ್ನಬೇಕು. ಸೊ.
ಸೊ ರೋಡ್ ಆಗ್ತಾ ಇದೆ, ರೋಡ್ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಅಂದ್ರೆ ಏನಾದರೂ ಒಂದು ಆಗ್ಲೇಬೇಕಲ್ವಾ? ಸೊ ಏನು ಯಾವ್ದ್ರ ವಿಷಯ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಾಗಿರ್ಬೇಕು. ಸೊ ರೋಡು ಇನ್ನೂ ಕಾಮಗಾರಿ ಚಾಲ್ತಿಯಲ್ಲಿದೆ, ಅಂದ್ರೆ ಫೈನಲ್ ಆಗಿಲ್ಲ. ಫೈನಲ್ ಅಂದ್ರೆ ಒಂದು ಟ್ವೆಂಟಿ ಪರ್ಸೆಂಟು ಅಷ್ಟೇ ಆಗಿದೆ. ಬಟ್ ಇಲ್ಲಿ ಟೋಲ್ ಆಗೋದು ಆಲ್ರೆಡಿ ಡನ್ ಆಗಿದೆ. ಅಂದ್ರೆ ಹೆಂಗ್ ಹೆಂಗ್ ಇದು ಈ ರೋಡಲ್ಲಿ ಆಗ್ತಾ ಇದೆ ಅಂದ್ರೆ, ರೋಡಲ್ಲಿ ಆಗೋಕ್ ಮುಂಚೆ ಟೋಲ್ ಇದೊಂದು ಅವ್ರು ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಟೋಲ್ ಆಗುತ್ತೆ ಕೈಕಂಬದ ಹತ್ರ ಸ್ವಲ್ಪ ಮುಂದ್ಗಡೆ ಬಂದಾಗ ನೋಡಿ, ಸೂರಲ್ಪಾಡಿ ಅಂತ ಹೆಸರು ಇಲ್ಲಿ. ಸೊ ಟೋಲಿಗೆಲ್ಲ ರೆಡಿ ಆಗ್ತಾ ಇದೆ. ಸೊ ರೋಡ್ಗಿಂತ ಕೆಲಸ ಫಾಸ್ಟ್ ಇಲ್ಲಿ ಆಗ್ತಾ ಇದೆ ನೋಡಿ. ಇದು ಇಲ್ಲಿ ಹಂಚು ಎಲ್ಲ ಆಗ್ತಾ ಇತ್ತು, ಹಳ್ದು ಇವಾಗ ಬಂದಾಗಿದೆ. ಸೊ ಫೈನಲಿ ನಾವು ತಿಂಡಿ ತಿನ್ನೋಕಂತ ಒಂದು ಕಡೆ ಬಂದಿದ್ದೇವೆ. ಸೊ ಅದು ಬೇರೆ ಯಾವುದು ಅಲ್ಲ, ನಮ್ದೇ ಅಂದ್ರೆ ನಮ್ಮ ಕಾರ್ಕಳದವರ ಹೋಟೆಲ್ ಇದು, ಶಾಂತಿ ಸಾಗರ್ ಅಂತ ಹೇಳ್ಬಿಟ್ಟು. ಭಾರಿ ಒಳ್ಳೇದಿದೆ ಇಲ್ಲಿ ತಿಂಡಿ. ಸೊ ನಾನು ಒಂದ್ಸರಿ ಬಂದಿದ್ದೆ ಇಲ್ಲಿ ತಿಂಡಿ ತಿನ್ನೋಕೆ. ನೋಡಿ, ಹೋಟೆಲ್ ಶಾಂತಿ ಸಾಗರ್. ಸೊ ಬಂದ್ವಿ, ಹೋಟೆಲಿಗೆ ಬಂದ್ವಿ. ಆದ್ರೆ ಇಲ್ಲಿ ಏನಂದ್ರೆ ನೋಡಿ, ತಿಂಡಿ ಎಲ್ಲ ಬಂದು ಫಸ್ಟು ನನ್ನ ತಮ್ಮ ಚಹಾ ಆರ್ಡರ್ ಮಾಡಿದೆ. ಚಹಾ ಕುಡಿಬೇಕು, ಚಹಾ ಕುಡಿ, ಆ, ಗೋಳಿ ಬಜ್ಜೆ, ಚಹಾ ಕುಡಿತಾ ಇದ್ದಾನೆ. ಸೊ ಇಲ್ಲಿ ಪಲಾವ್ ನೋಡಿ ಆರ್ಡರ್ ಮಾಡಿದ್ದಾಳೆ. ಸೊ ನಾನು ದೈವಡ್ ಅಂತ ಹೇಳಿದ್ದೇನೆ, ನೋಡಬೇಕು ಹೆಂಗೆ ಬರುತ್ತೆ ಅಂತ. ಸೊ ನಾವು ಇಲ್ಲಿ ನೋಡಿ, ನೋಡ್ಬೋದು ನೀವು, ಶಾಂತಿ ಸಾಗರ್ ಅಂತ ಹೇಳ್ಬಿಟ್ಟು ಹೋಟೆಲು. ಸೊ ಇವಾಗ ನಾನು ವಿಡಿಯೋ ಮಾಡ್ತಾ ಇರೋದು ಲೆಫ್ಟಲ್ಲಿ. ನೀವು ಲೆಫ್ಟ್ ಕಡೆಯಿಂದ ಬಂದರೆ, ಕೈಕಂಬ ಮಂಗಳೂರಿಂದ ಬಂದರೆ ನಿಮಗೆ ಇಲ್ಲಿ ಸ್ವಲ್ಪ ದೂರದಲ್ಲಿ ನೋಡಿ ಭರತ್ ಪೆಟ್ರೋಲ್ ಪಂಪ್ ಸಿಗುತ್ತೆ, ಅಲ್ಲೇ ಇದೆ ಹತ್ರ. ಆ ಕಡೆಯಿಂದ ಬಂದರೆ ಇಲ್ಲಿ. ಸೊ ಹೈವೇ ಸೈಡಲ್ಲೇ ಇದೆ. ಭಾರಿ ಒಳ್ಳೇದಿದೆ ಹೋಟೆಲು. ತುಂಬ ಚೆನ್ನಾಗೆಲ್ಲ ಫುಡ್ ಮಾಡ್ತಾರೆ, ತುಂಬ ಸರ್ವಿಸ್ ಎಲ್ಲ ತುಂಬ ಚೆನ್ನಾಗಿದೆ. ಜ್ಯೂಸು, ಪಾರ್ಕಿಂಗು ಎಲ್ಲ ತುಂಬ ಚೆನ್ನಾಗಿದೆ. ಸೊ ಬಂದರೆ ಒಂದ್ಸರಿ ಟ್ರೈ ಮಾಡಿ. ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಎಲ್ಲ ಸಿಗುತ್ತೆ. ಸೊ ಬಂದರೆ ಒಂದ್ಸರಿ ಇಲ್ಲಿ ಟ್ರೈ ಮಾಡಿ.
ಇಲ್ಲಿ ಪ್ರತಿ ಶನಿವಾರ ಬಂದರೆ ಗಂಜಿಮಠ ಮಶ್ರೂಮ್ ಬಿರಿಯಾನಿ ಅಂತ ಒಂದು ಸ್ಪೆಷಲ್ ಇದೆ. ಆ, ಅದು ಹತ್ತು ಗಂಟೆಯಿಂದ ಒಂದೂವರೆ ತನಕ ಅಂತ ಹೇಳಿ ಒಂದು ವಸ್ತು ಪೋಸ್ಟರ್ ಹಾಕಿದ್ದಾರೆ. ಸೊ ನೋಡಿ, ಟ್ರೈ ಮಾಡಿ. ಸೊ ಫೈನಲಿ ಮನೆಗೆ ರೀಚ್ ಆದ್ವಿ. ಸೊ ಮನೆಗೆ ಬಂದ್ವಿ. ಅಂದರೆ ಸ್ವಲ್ಪ ಟ್ರಾಫಿಕ್ ಎಲ್ಲ ಇತ್ತು, ರೋಡೆಲ್ಲ ಒಂದು ಕೆಲಸ ಆಗ್ತಾ ಇದೆಯಲ್ವ, ಸೊ ಸ್ವಲ್ಪ ಟ್ರಾಫಿಕ್ ಇತ್ತು. ಸೊ ಹೇಗೆ ನಮ್ಮ ಎಲ್ಲ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಟೇಕ್ ಕೇರ್, ಬಾಯ್.